ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಈ ದಿನ ಅತ್ಯುತ್ತಮ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮದ ಬಗ್ಗೆ ಮತ್ತೆ ತಮಗೆ ಪೋಸ್ಟ್ ಬಂದಿರೋದಕ್ಕೆ ಏನ್ ಅನ್ಸುತ್ತೆ ಸರ್?
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಇವತ್ತು ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಜೊತೆಗೆ ಈ ದೇಶದ ಎರಡನೇ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟುಹಬ್ಬ ಕೂಡ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಪಿಸಿಸಿ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲಾ ನಮ್ಮ ಕಾಂಗ್ರೆಸ್ನ ಹಿರಿಯ ನಾಯಕರು, ಕಿರಿಯ ನಾಯಕರು, ಮಹಿಳಾ ಕಾಂಗ್ರೆಸ್ ಎಲ್ಲಾ ವಿಭಾಗದ ಪದಾಧಿಕಾರಿಗಳು ಬಂದು ಇವತ್ತು ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದೀವಿ. ಅದು ದಸರಾ ಮಹೋತ್ಸವ ನಡೀತಾ ಇದೆ. ಅಂತ ಸಂದರ್ಭದಲ್ಲಿ ಕೂಡ ಈ ಒಂದು ಹುಟ್ಟುಹಬ್ಬನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಗಾಂಧಿ ಭಾರತ, ಈ 100 ವರ್ಷ ಏನು ಗಾಂಧಿ ಒಂದು ಅಧಿಕಾರ ಸ್ವೀಕಾರ ಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ಅವರ ಅಧ್ಯಕ್ಷರಾಗಿ ಅದಕ್ಕೆ 100 ವರ್ಷ ಪೂರೈಸಿ ಆಗಿದೆ. ನಮ್ಮ ಕಾಂಗ್ರೆಸ್ಸಿನ ಕನಸಾಗ್ಲಿ, ದೇಶದ ಕನಸು ಎರಡು ಒಂದೇ, ಗಾಂಧಿ ಭಾರತ ನಿರ್ಮಾಣ ಆಗ್ಬೇಕು. ಇನ್ನೊಂದ್ ಕಡೆ ನೋಡ್ತಾ ಇದ್ವಿ ನಾವು, ಬಿಜೆಪಿ ಅವ್ರು ನೋಡ್ತಾ ಇದೀವಿ, ಅವ್ರ RSSನ ಭಾರತ ಇದೆ. ಎರಡಕ್ಕೂ ಕಂಪೇರ್ ಮಾಡಿದ್ರೆ ಯಾವ ತರ ಡಿಫ್ರೆನ್ಶಿಯೇಟ್ ಮಾಡ್ಬೋದಂದ್ರೆ, ಒಂದು ನಾವು ಜನರಿಗೋಸ್ಕರ ಕೆಲಸ ಮಾಡುವಂತ ಭಾರತ ನಿರ್ಮಾಣ ಮಾಡ್ತಾ ಇದೀವಿ. ಇನ್ನೊಂದ್ ಕಡೆ ನೋಡಿದ್ರೆ ಬಿಜೆಪಿ, RSS ಅವರು ಇರುವಂತ ಮಕ್ಕಳಿಗೆ, ಅವರು ಇರುವಂತ ನಾಯಕರನ್ನ ಬೆಳೆಸುವಂತ ಒಂದು ಭಾರತ ನಿರ್ಮಾಣ ಮಾಡ್ತಾ ಇದೆ. ಹಾಗಾಗಿ ದೇಶದ ನಿರ್ಮಾಣದಲ್ಲಿ ಕಾಂಗ್ರೆಸ್ ಪಾರ್ಟಿಯ ಒಂದು ಯೋಗದಾನ ಬಹಳ ಇದೆ. ಅನೇಕ ಸ್ವತಂತ್ರ ಹೋರಾಟಗಾರರು ತಮ್ಮ ಪ್ರಾಣವನ್ನ ಬಲಿದಾನ ಕೊಟ್ಟು ಭಾರತವನ್ನ ನಿರ್ಮಾಣ ಮಾಡಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ನೀವು ನಮ್ಮ ದೇಶದ ರಾಜಧಾನಿ ನವದೆಹಲಿಯಲ್ಲಿ ಹೋಗ್ಬಿಟ್ರೆ, ಸ್ವತಂತ್ರ ಭಾರತಕ್ಕೆ ಯಾರು ಹುತಾತ್ಮರಾಗಿರಂದ್ರೆ ಒಬ್ರು RSS ಅವರ ಹೆಸರಿಲ್ಲ, ಒಬ್ರು ಬಿಜೆಪಿ ಅವರ ಹೆಸರು ಕೂಡ ಅದರಲ್ಲಿ ಪಟ್ಟಿಲಿ ಇಲ್ಲೇ ಇಲ್ಲ. ಅಲ್ಲೇ ಗೊತ್ತಾಗುತ್ತೆ ಈ ದೇಶಕ್ಕೋಸ್ಕರ ಯಾರು ಕೆಲಸ ಮಾಡ್ತಾ ಇದಾರೆ, ಈ ಪಾರ್ಟಿನ ಯಾರು ಬೆಳೆಸ್ತಿದ್ದಾರೆ ಅಂತ ಹೇಳಿ. ಅಂತ ಬೆಳೆಸಿರುವಂತ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ನಾವೆಲ್ಲರೂ ಪದಾಧಿಕಾರಿಯಾಗಿ ಕೆಲಸ ಮಾಡ್ತೀವಿ. ನಿಜಕ್ಕೂ ನಮ್ಗೆ ಹೆಮ್ಮೆ ತರುತ್ತೆ. ನೆಹರು ಅವರ ಹೆಸರಲ್ಲಿರುವಂತ ಈ ಜವಾಹರ್ ಬಾಲ್ ಮಂಚ್, ಇದು 8 ವರ್ಷದಿಂದ 18 ವರ್ಷ ಮಕ್ಕಳಿಗೆ ಕೆಲಸ ಮಾಡುವಂತ ಒಂದು ಸಂಘಟನೆ. ನಾವು ಮಕ್ಕಳಿಗೆ ಶೈಕ್ಷಣಿಕವಾಗಿ, ಅವರ ಸ್ಪೋರ್ಟ್ಸ್ ಆಕ್ಟಿವಿಟೀಸ್, ಕಲ್ಚರಲ್ ಆಕ್ಟಿವಿಟೀಸ್, ಬೇರೆ ಬೇರೆ ವಿಭಾಗದಲ್ಲಿ ಮಕ್ಕಳನ್ನ ಬೆಳೆಸ್ತೀವಿ. ಈ ದೇಶದ ನಿರ್ಮಾಣಕ್ಕೆ ಮುಂಬರುವ ದಿನಗಳಲ್ಲಿ ಆಸ್ತಿ ಯಾರಪ್ಪ ಅಂದ್ರೆ ಮಕ್ಕಳು. ಮಕ್ಕಳೇ ಈ ದೇಶದ ಭವಿಷ್ಯ. ಹಂಗಾಗಿ ಆ ಮಕ್ಕಳಿಗೆ ಶಕ್ತಿ ತುಂಬುವಂತ ಕೆಲಸ ಜವಾಹರ್ ಬಾಲ್ ಮಂಚ್ ನಿರಂತರವಾಗಿ ಮಾಡ್ತಾರೆ.
ಸರ್, ಈ ಒಂದು ಮತ್ತೊಂದು ಪ್ರಶ್ನೆ ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ ಸರ್. ಈಗ ಯುವಕ ಯುವತಿಯರು, ಯಂಗ್ಸ್ಟರ್ಸ್, ಹೆಣ್ಮಕ್ಳು ಗಂಡ್ಮಕ್ಳು ಒಂದು ರಾಜ್ಯ ರಾಜಕಾರಣಕ್ಕೆ ಬರಬೇಕು ಅಂತ ಆಸೆ ಪಡ್ತಾರೆ. ಬಟ್ ಅವ್ರಿಗೊಂದು ಮಾರ್ಗದರ್ಶನ ಕೊರತೆ ಇರೋದ್ರಿಂದ ಎಲ್ಲೋ ಒಂದು ಸಾಫ್ಟ್ವೇರ್, IT, BT ಕೆಲಸಕ್ಕೆ ಹೋಗ್ತಾರೆ. ಈ ಒಂದು ಯಂಗ್ಸ್ಟರ್ಸ್ ಬಂದ್ರೆ ಅವ್ರ ಒಂದು ಫ್ಯೂಚರ್ ಇದೆಯಲ್ಲ ಸರ್?
ಖಂಡಿತ ಇದೆ. ಈಗ ಅದೇ ಮಾರ್ಗದಲ್ಲಿ ನೋಡಿ, ನಮ್ಮ ಕಾಂಗ್ರೆಸ್ ಪಾರ್ಟಿ ಯಾವ ತರ ಇದೆ ಅಂದ್ರೆ, 8 ವರ್ಷದಿಂದ 18 ವರ್ಷ ಜವಾಹರ್ ಬಾಲ್ ಮಂಚ್, 18ರಿಂದ 27 ಯುವ NSUI, 18ರಿಂದ 35 ಯೂತ್ ಕಾಂಗ್ರೆಸ್, ಇದರೆಲ್ಲದರಲ್ಲೂ ಅವರು ಭಾಗಿಯಾಗಿ ಕೆಲಸ ಮಾಡುತ್ತೆ. ತದನಂತರ ಬೇರೆ ಬೇರೆ ವಿಭಾಗದಲ್ಲಿ ಸೇವಾದಳ ಇದೆ, ಇಂಟೆಕ್ ಇದೆ, ಅನೇಕ ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ಈ ಎಲ್ಲಾ ವಿಭಾಗದಲ್ಲಿ ಅವರು ಬಂದು ಕೆಲಸ ಮಾಡಬಹುದು. ಎಲ್ರಿಗೂ ಒಂದು ಅವಕಾಶ ಮಾಡುವಂತ ಕೆಲಸ ಯುವಕರಿಗೆ ಎಸ್ಪೆಷಲಿ ಇವತ್ತು ನೀವು ನೋಡ್ತಿರ್ಬೋದು, ನಮ್ಮ ದೇಶದ ಲೋಕಸಭಾ ಅಪೋಸಿಷನ್ ಲೀಡರ್ ರಾಹುಲ್ ಗಾಂಧಿ ಅವರು. ಅವರು ಯುವಕರಿದ್ದಾಗೆ ಯೂತ್ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿ ತದನಂತರ ಇವತ್ತು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿದ್ದಾರೆ. ಅವರು ಮಾತಾಡುವಂತ ಪ್ರತಿ ಒಂದು ವಿಷಯ ಇವತ್ತು ಗಂಭೀರವಾಗಿ ಸರ್ಕಾರ ತಗೊಳ್ಳೇಬೇಕು, ಆ ತರ ಒಂದು ನಿಟ್ಟಲ್ಲಿ ಇವತ್ತು ಮಾತಾಡ್ತಾ ಇದ್ದಾರೆ. ಹಂಗ ಅವರು ಇವತ್ತು ಈ ದೇಶದ ಯುವಕರಿಗೆ ಒಂದು ಸ್ಫೂರ್ತಿ ತುಂಬುವಂತ ಕೆಲಸ ರಾಹುಲ್ ಗಾಂಧಿ ಅವರು ಮಾಡ್ತಾರೆ.
ಸರ್, ಕಡೆಯ ಪ್ರಶ್ನೆ, ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ, ಪ್ರಸನ್ನ ಕುಮಾರ್ ಸಾಹೇಬ್ಗೆ ಪ್ರಶ್ನೆ ಕೇಳಿದ್ರೆ ಅದೇ ಪ್ರಶ್ನೆ ಅಂತಲ್ಲ ಸರ್. ಈಗ ಏನಿದೆಯೋ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ಉಪಮುಖ್ಯಮಂತ್ರಿ ಡಿ.ಕೆ. ಎಲ್ಲ ಹಿರಿಯರು ಸೇರ್ಕೊಂಡು ಐದು ಗ್ಯಾರಂಟಿ ಸಕ್ಸಸ್ ಮಾಡಿದೀರಾ. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ರೆ ಬಡವರಿಗೋಸ್ಕರ 96,000 ಕೋಟಿ ಮೀಸಲಿದ್ದೀರಾ. ತಮ್ಮ ನಾಲೆಡ್ಜ್ ಏನ್ ಅನ್ಸುತ್ತೆ ಸರ್?
ನೋಡಿ, ಐದು ಗ್ಯಾರಂಟಿ ಮಾಡಿದಾಗ ಐದು ಗ್ಯಾರಂಟಿ ಜೊತೆಗೆ ಅನುಷ್ಠಾನ ಪ್ರಾಧಿಕಾರನೂ ಮಾಡಿದೀವಿ. ಅದ್ರಲ್ಲಿ ಪ್ರತಿಯೊಬ್ಬರು ಆ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿದಾರೆ ಇಲ್ಲ ಅಂತ ನೋಡಕ್ಕೆ ಒಂದು ಕಮಿಟಿ ರಚನೆ ಮಾಡಿದ್ವಿ. ಸೊ ಹಾಗಾಗಿ ಇವತ್ತು ಅಧಿಕಾರಿಗಳಿಗೆ ಹದ್ದಿನ ಕಣ್ಣು ಇಟ್ಟು ಪ್ರತಿಯೊಬ್ಬರು ಮಹಿಳೆಯರಿಗೆ ಏನು ನಾವು ಅನೇಕ ಕಾರ್ಯಕ್ರಮಗಳು ಅವ್ರ ಮನೆಗೆ ತಲುಪಬೇಕು. ಇವತ್ತು ಒಂದು ಬಡವ ಮೊನ್ನೆ ದಸರಾ ಹಬ್ಬಕ್ಕೆ ಪೂಜೆ ಮಾಡಿದಾಗ ನೋಡಿದೆ ನಾನು, ಅವರು ಒಂದು 8-9 ತಿಂಗಳದ್ದು ಗೃಹ ಜ್ಯೋತಿ ದುಡ್ಡು ಬಂದಿರೋದನ್ನ ಜೋಡಿಸ್ಕೊಂಡು ವಾಷಿಂಗ್ ಮಿಷಿನ್ ತಂದ್ಬಿಟ್ಟು ಅದ್ರ ಪೂಜೆ ಮಾಡ್ತಾ ಇದ್ದಾರೆ, ಹೊಸ ಟಿವಿ ತಂದು ಅದ್ರ ಪೂಜೆ ಮಾಡ್ತಾ ಇದಾರೆ. ಅಂದ್ರೆ ಜನಕ್ಕೆಲ್ಲ ಒಂದ್ ಕಡೆ ಉಡುಗೊರೆವಾಗಿ ದಸರಾ ಹಬ್ಬಕ್ಕಾಗ್ಲಿ ದೀಪಾವಳಿ ಹಬ್ಬಕ್ಕಾಗ್ಲಿ ನಮ್ಮ ಅನೇಕ ಯೋಜನೆಗಳು ಉಪಯೋಗ ಆಗ್ತಿದೆ ಅಂದ್ರೆ ಜನನೇ ಹೇಳ್ತಿದ್ದಾರೆ, ನಾವ್ ಹೇಳೋದಲ್ಲ, ಜನ ಅವರಾಗಿ ಸ್ವತಃ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲ್ಲಿವರೆಗೆ ನಿಮ್ಮ ಕೆಲಸ ಜನ ಮಾತಾಡಲ್ಲ, ಅದು ಕೆಲಸ ಅಲ್ಲ. ಜನ ಮಾತಾಡೋದು ಸ್ಟಾರ್ಟ್ ಮಾಡಿದಾಗ ನಾವು ಮಾತಾಡೋದು ಅವಶ್ಯಕತೆನೇ ಇಲ್ಲ.
ಸರ್, ಹಾಕಿ ಸರ್, ಎಲ್ಲರೂ ಹಾಕಿ ಸರ್.